ಹಲೋ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. ನಾನು ಶಿಲ್ಪ, ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ನಾನಿವತ್ತು H2O ಫಿಲಮಿಂದ ಉಪೇಂದ್ರ ಮತ್ತು ಪ್ರಿಯಾಂಕಾ ಅವರು ನಟಿಸಿರುವ ಚಿತ್ರ, ಅದರಲ್ಲಿ ನಾನು ಹೂವೇ ಹೂವೇನ ಸಾಂಗ್ನ ಹಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನನಗೆ ನಿಮ್ಮೆಲ್ಲರ ಸಪೋರ್ಟ್ ತುಂಬ ಮುಖ್ಯ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ಹಾಡನ್ನ ಶುರು ಮಾಡೋಣ.
ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ, ನಿನ್ನೆ ನಗುವಿಗೆ ಕಾರಣವೇನೇ, ಸೂರ್ಯನ ನಿಯಮಾನೇ, ಓ ಚಂದ್ರನ ನೆನಪೇನೇ. ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ, ನಿನ್ನೆ ನಗುವಿಗೆ ಕಾರಣವೇನೇ, ಸೂರ್ಯನ ನಿಯಮಾನೇ, ಓ ಚಂದ್ರನ ನೆನಪೇನೇ. ಆಭರಣದ ಅಂಗಡಿಗೆ ಹೋಗೋಣ ಗಿಳಿಮರಿ, ಮುದ್ದಾದ ಮೂಗಿಗೆ ಮೂಗುತಿ ಹಾಕುವೆ. ಸೀರೆಗಳ ಅಂಗಡಿಗೆ ಹೋಗೋಣ ಬಾನವಿಲೆ, ಸಿಂಗಾರ ಮಾಡಲು ನಿನ್ನಂತೆ ನನ್ನನು. ಮುಗಿಲೇ ಓ ಮುಗಿಲೇ ಕೆನ್ನೆ ಕೆಂಪು ಏಕೆ, ನಿನ್ನ ನೋಡೋಕೆ ನಲ್ಲ ಬರುವನೇನೆ, ಗಾಳಿಯ ತಂಪನು ಕದ್ದೊಯ್ವೆ ಎಲ್ಲಿಗೆ, ಕದ್ದೊಯ್ವೆ ಎಲ್ಲಿಗೆ. ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ, ನಿನ್ನೆ ನಗುವಿಗೆ ಕಾರಣವೇನೆ, ಸೂರ್ಯನ ನಿಯಮಾನೇ, ಓ ಚಂದ್ರನ ನೆನಪೇನೆ. ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ, ನಿನ್ನೆ ನಗುವಿಗೆ ಕಾರಣವೇನೆ, ಸೂರ್ಯನ ನಿಯಮಾನೇ, ಓ ಚಂದ್ರನ ನೆನಪೇನೆ. ಎರವಲು ಕೊಡೆ ರೆಕ್ಕೆಗಳೇ, ಓ ನನ್ನ ಅಕ್ಕೆಗಳೇ, ನಾನೊಮ್ಮೆ ಬಾನಿಗೆ ಹಾರಾಡಬೇಕಿದೆ. ಓ ಗಡಿಬಿಡಿಯ ಇರುವಿಗಳೇ ಸಾಲಾಗಿ ಬನ್ನಿರಿ, ಒಬ್ಬೊಬ್ಬರಾಗಿ ಹೆಸರು ಹೇಳಿ ಹೋಗಿರಿ. ಜಿಂಕೆ ಓ ಜಿಂಕೆ, ನಿನ್ನ ಮೈಯ ಮೇಲೆ ಯಾರೇ ಬರೆದೋರು, ಚುಕ್ಕಿ ಇಟ್ಟ ರಂಗೋಲಿ, ಬೆಳದಿಂಗಳೂಟವ ಬಡಿಸೋನೆ ಚಂದ್ರಮ, ಬಡಿಸು ಬಾ ಚಂದ್ರಮ. ಹೂವೆ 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 ಹೂವೆ, ನಿನ್ನೆ ನಗುವಿಗೆ ಕಾರಣವೇ ಸೂರ್ಯನ ನಿಯಮಾನೇ, ಹೋ ಚಂದ್ರನ ನೆನಪೇನೆ. ಹೂವೆ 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 ಹೂವೆ, ನಿನ್ನೆ ನಗುವಿಗೆ ಕಾರಣವೇ ಸೂರ್ಯನ ನಿಯಮಾನೇ, ಓ ಚಂದ್ರನ ನೆನಪೇನೆ.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟು. ಸ್ನೇಹಿತರೆ, ನಾನೇನಾದರೂ ಹಾಡನ್ನ ತಪ್ಪಾಗಿ ಹಾಡಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನಿಮಗೆ ಸಾಂಗ್ ಇಷ್ಟ ಆದರೆ, ನಾನು ಹಾಡಿರೋದು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಾನು ಹೇಗೆ ಹಾಡಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನನ್ನ ವೀಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.